ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಆ ಮಕ್ಕಳ ಸ್ಕೂಲಲ್ಲಿ Parents Teachers Meeting ಇತ್ತು, ಹೋಗ್ತಾ ಇದ್ದೀವಿ. ಅಲ್ಲಿ ಯಾವ ರೀತಿ ಎಲ್ಲ ಆಯಿತು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಮಕ್ಕಳಿಗೋಸ್ಕರ ಕೆಲವೊಂದಷ್ಟು ರೆಸಿಪೀಸ್ನೆಲ್ಲ ಟ್ರೈ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈ ಸ್ಕೂಲ್ನಲ್ಲಿ ನಾವು ಇದು ಫಸ್ಟು ಆ Parents and Teachers Meetingನ ಅಟೆಂಡ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದರು. ನಾನು, ಮನೆಯವರು ಮತ್ತು ಮಕ್ಕಳು ಎಲ್ಲರೂ ಕೂಡ ಹೋಗಿದ್ವಿ. ಕ್ರಿಸ್ಮಸ್ ಕೂಡ ಹತ್ರದಲ್ಲೇ ಇದ್ದಿದ್ದರಿಂದ ಅದಕ್ಕೂ ಕೂಡ ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹೋಗ್ತಿದ್ದಂಗೆ ಸ್ನ್ಯಾಕ್ಸ್ ಎಲ್ಲ ತಗೊಳ್ಳಿ ಅಂದರು. ಇಲ್ಲ, ನಾವು ಫಸ್ಟು ಟೀಚರ್ಸ್ ಹತ್ರ ಮಾತಾಡ್ಕೊಂಡು ಬಂದು ಆಮೇಲೆ ತಗೊಳ್ಳೋಣ ಅಂದ್ಬಿಟ್ಟು ಈಗ ಕ್ಲಾಸ್ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲ ಮೆಟ್ಲು ಮೇಲೂ ಒಂದೊಂದು ಈ ಥರ ವರ್ಡಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ರು. ಅದೆಲ್ಲ ನೋಡ್ತಿದ್ರೆ ಮಕ್ಳಿಗೂ ಕೂಡ ಒಳ್ಳೆಯದು ಆ ಥರದ್ದೆಲ್ಲ ಹಾಕೋದ್ರಿಂದ. ನಾವು ಹೇಳ್ಕೊಟ್ಟಿದ್ದನ್ನು ಕಲಿಯೋದಕ್ಕಿಂತ ನೋಡಿ ಕಲಿಯೋದೇ ಜಾಸ್ತಿ ಮಕ್ಕಳು. ಈಗ ಬಂದ್ವಿ, ಮಗಳದು ಏನೆಲ್ಲ ಮಾರ್ಕ್ಸ್ ಎಲ್ಲ ತೆಗ್ದಿದ್ದಾಳೆ ನೋಡಿ ಅಂದ್ಬಿಟ್ಟು ಕೊಟ್ಟರು ಫೈಲ್ನ, ನೋಡ್ತಾ ಇದ್ದೀವಿ. ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು, ಹಾಗೆ ಇಂಗ್ಲೀಷ್ ಅದು ಕೂಡ ಅಷ್ಟೇ, ರೈಟಿಂಗು ಮತ್ತು ರೀಡಿಂಗ್ ಎಲ್ಲದೂ ಅಷ್ಟೇ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅವಳಿಗೂ ಸ್ಕೂಲ್ ಚೇಂಜ್ ಮಾಡಿದ್ರಿಂದ ನಾವು ಈ ವರ್ಷ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗಿತ್ತು. ಆಮೇಲೆ ಆಮೇಲೆ ಫಸ್ಟ್ ಟೆಸ್ಟು ಮುಗಿದ ಮೇಲೆ ನೆಕ್ಸ್ಟು ಚೆನ್ನಾಗಿ ಪಿಕಪ್ ಆಗಿದ್ದಾಳೆ ಅಂತ ಟೀಚರ್ ಕೂಡ ಹೇಳಿದ್ರು. ನನ್ನ ಮಗಳ ಕ್ಲಾಸ್ ಟೀಚರ್ ತುಂಬಾ ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ನಾನು ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು, ಆದರೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆದರೆ ಅವ್ರದ್ದು ನಾನು ಇಲ್ಲಿ ವೀಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ. ಅಲ್ಲಿ ಪೇರೆಂಟ್ಸ್ ಎಲ್ಲ ತುಂಬ ಜನ ಇದ್ದಿದ್ದರಿಂದ ಏನು ಅನ್ಕೊತಾರೋ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾರೆ ನನ್ನ ಮಕ್ಕಳು, ಎಸ್ಪೆಷಲಿ ಟೀಚರ್ಸ್ ಜೊತೆ.
ಅದು ನಿಜವಾಗ್ಲೂ ಒಂದು ಒಳ್ಳೆ ಬಾಂಡಿಂಗ್ ಇರೋದು ತುಂಬಾ ಮುಖ್ಯ ಆಗುತ್ತೆ ಎಲ್ಲ ಮಕ್ಳಿಗೂ ಟೀಚರ್ಸ್ ಜೊತೆ. ಅದು ತುಂಬ ಚೆನ್ನಾಗಿ ಸಿಕ್ಕಿದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಎಲ್ಲದಕ್ಕೂ ಕೂಡ. ಶ್ವೇತಾ ಮ್ಯಾಮ್ ವಿಡಿಯೋ ನೋಡ್ತಿದ್ರೆ ನಿಮಗೆ thank you so much. ಅವ್ರನ್ನ ನಾನು ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ. ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ರಿಂದ ವೀಡಿಯೋ ಎಲ್ಲ ಮಾಡಿಕೊಂಡ್ರೆ ಏನು ಅಂದ್ಕೊತಾರೋ ಅಂತ ಮಾಡೋದಕ್ಕಾಗಿರಲಿಲ್ಲ. ಆದರೆ ಆ ಫಸ್ಟ್ ಮೀಟಲ್ಲೇ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನೆಕ್ಸ್ಟ್ ಟೈಮ್ ಅವರು ಯಾವಾಗಾದ್ರು ಸಿಕ್ಕಿದಾಗ ತೋರಿಸ್ತೀನಿ ನಿಮಗೆ. ಆದರೆ ನನ್ನ ಮಗನ ಕ್ಲಾಸ್ ಟೀಚರು ತುಂಬ ದಿನದಿಂದ, ಅಂದರೆ ನಾನು ಫಸ್ಟ್ ಡೇ ಅವ್ರನ್ನ ಸ್ಕೂಲಿಗೆ ಬಿಟ್ಟಾಗಿಂದನೂ ಅವರು ಪರಿಚಯ ಆಗಿದ್ದರು. ಹಂಗಾಗಿ ಆ ಫೋನಲ್ಲೆಲ್ಲ ಈಗ ಸಣ್ಣ ಪುಟ್ಟದ್ದು ಏನಾದರೂ ಇದು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಿದ್ದಿದ್ದರಿಂದ ಇವರು ತುಂಬ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ರೂಪಾ ಮ್ಯಾಮ್ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಿದ್ದು ನೋಡಿ ಫೇಸ್ನ ಕ್ಲೋಸ್ ಮಾಡಿಕೊಂಡ್ರು. ನನ್ನ ವೀಡಿಯೋಸ್ನು ಕೂಡ ಎಲ್ಲ ವೀಡಿಯೋಸ್ನ ನೋಡ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಒಬ್ರಿಗೊಬ್ರು ಈ ಥರ ಸಪೋರ್ಟ್ ಮಾಡಿದ್ರೇ ಏನಾದರೂ ಮಾಡೋದಕ್ಕಾಗೋದು. ನನ್ನ ಮಗ ಅಂತೂ ರೂಪಾ ಮ್ಯಾಮ್ಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. ಅವ್ರು ಬರಲಿಲ್ಲ ಸ್ಕೂಲ್ಗೆ ಅಂದರೆ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಹೇಳ್ತಾನೆ. ಆ ಥರ ತುಂಬಾ ಒಳ್ಳೆ ಬಾಂಡಿಂಗ್ ಇದೆ ಇಬ್ಬರು ಮಧ್ಯದಲ್ಲಿ ಅಂತ ಹೇಳ್ಬೋದು. ಊಟ ಮಾಡಿಸೋದಾಗಿರ್ಬೋದು, ಹಾಗೆ ಕ್ಲಾಸಲ್ಲಿ ಏನಾದರೂ ಬರ್ಸೋದು, ಹಾಗೆ ರೈಮ್ಸ್ ಹೇಳ್ಕೊಡೋದು, ಸ್ಟೋರಿ ಹೇಳ್ಕೊಡೋದು ಎಲ್ಲ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದಾನೆ. ಅವ್ರು ಏ ಯಾವ ಇದ್ರಲ್ಲಿ ಹೇಳ್ಕೊಟ್ಟಿರ್ತಾರೋ ಅದೇ ಥರ ಹೇಳ್ತಾನೆ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಇಷ್ಟು ಬೇಗ ಇಷ್ಟು ಈ ಥರ ಇಂಪ್ರೂವ್ಮೆಂಟು ಆಗ್ತಾನೆ ನನ್ನ ಮಗ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ರೂಪಾ ಮ್ಯಾಮ್ಗೆ. ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಎಲ್ಲ ಮಕ್ಕಳನ್ನು ಅಷ್ಟೇ. ಆಟ ಆಡ್ಸೋದಾಗಿರ್ಬೋದು, ಮೇಯ್ನ್ ನನ್ನ ಮಗನಿಗೆ ಊಟದ್ದೇ ಪ್ರಾಬ್ಲಮ್ ಇದ್ದಿದ್ದು. ಅದು ಮಧ್ಯಾಹ್ನ ಟೈಮು ಹೇಗೆ ತಿಂತಾನೋ, ಮನೆಯಲ್ಲಿ ನಾವು ತಿನ್ಸಿ ಕಳಿಸಿರ್ತೀವಿ, ಸ್ಕೂಲಲ್ಲಿ ಅಷ್ಟು ಜನಗಳ ಮಧ್ಯೆ ಹೇಗೆ ತಿಂತಾನೋ ಏನು ಮಾಡ್ತಾರೋ ಅಂತ ನಂಗೆ ಸಖತ್ ಟೆನ್ಷನ್ ಇತ್ತು. ಆದರೆ ತುಂಬ ಒಳ್ಳೆ ಟೀಚರ್ ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಅವನೇನಾದರೂ ಊಟ ಬೇಡ ಅಂತ ಹಠ ಮಾಡಿದ್ರೆ ಅವರೇ ಕೂತ್ಕೊಂಡು ತಿನ್ನಿಸ್ತಾರಂತೆ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ನನ್ನಷ್ಟೇ ಕೇರ್ ಮಾಡೋ ಅಷ್ಟು ಮ್ಯಾಮು ನನ್ನ ಮಗನಿಗೆ ಸಿಕ್ಕಿದ್ದು ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ಅವನು ಫೋಟೋ ವೀಡಿಯೋಗೆಲ್ಲ ಬರಲ್ಲ ನನ್ನ ಮಗ, ಹಂಗಾಗಿ ಸ್ವಲ್ಪ ಆ ಥರ ನಾಚ್ಕೋತಿದ್ದ ವೀಡಿಯೋ ಮಾಡ್ದು ಮಾಡ್ತಿದ್ರಿಂದ. ಚೆನ್ನಾಗಿ ಆಯಿತು ಪೇರೆಂಟ್ಸ್ ಟೀಚರ್ ಮೀಟಿಂಗೆಲ್ಲ, ನಮಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಸ್ನ್ಯಾಕ್ಸು ತಗೊಂಡು ಅಲ್ಲಿಂದ ನಾವು ಬಂದ್ವಿ ಮನೆಗೆ. ಹಾಗೆ ಇದು ಅವತ್ತು ಸಂಡೇ ಈವ್ನಿಂಗು. ಮಗನಿಗೆ ಒಂದು ಎರಡು ದಿನ ಹುಷಾರಿರಲಿಲ್ಲ, ಸ್ವಲ್ಪ ಫೀವರ್ ಬಂದಿದ್ದರಿಂದ ಆ್ಯಂಟಿಬಯೋಟಿಕ್ಸ್ ಎಲ್ಲ ಹಾಕಿದ್ವಿ. ಹಂಗಾಗಿ ನಾಲ್ಗೆಯಲ್ಲಿ ಎಲ್ಲ ಉಷ್ಣದ ಗುಳ್ಳೆ ಅಂತ ಹೇಳ್ತಾರಲ್ಲ, ಆ ಥರ ಗುಳ್ಳೆಗಳಾಗ್ಬಿಟ್ಟಿತ್ತು ಜಾಸ್ತಿ. ಏನಪ್ಪ ಹೀಗಾಯ್ತಲ್ಲ ಅಂತ ಸಖತ್ ಟೆನ್ಷನ್ ಆಗಿತ್ತು. ಹಂಗಾಗಿ ಮನೆಯವರು ಈ ಥರ bennegulkan ಸಿಗುತ್ತೆ ಇಲ್ಲಿ, ಇದನ್ನು ತಿನ್ನಿಸಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಈಗ ಬಂದಿದ್ದೀವಿ. ಈ ಆ ಶಾಪು ತುಂಬ ಜನಕ್ಕೆ ಗೊತ್ತಿರುತ್ತೆ ನಮ್ಮ ಕುಣಿಗಲ್ ಅವ್ರಿಗೆ. ಆಲ್ಮೋಸ್ಟು ಇಪ್ಪತ್ತೈದು ವರ್ಷದಿಂದ ಇದೇ ಜಾಗದಲ್ಲಿ ಇವರು ಶಾಪ್ನ ನಡ್ಸ್ಕೊಂಬಂದಿದ್ದಾರೆ. ಚುರುಮುರಿ ಅಂಗಡಿ ಅಂತ ಕರೀತಾರೆ, ಹಾಗೆ ವಂದನಾ ಕಾಂಡಿಮೆಂಟ್ಸ್ ಅಂತ ಅವ್ರ ಹೆಸ್ರನ್ನ ಇಟ್ಟಿದ್ದಾರೆ. ಇಲ್ಲಿ ಈ ಚುರುಮುರಿ ಅಂತ ಮತ್ತು ಟಿಕ್ಕಿ ಪೂರಿ ಇದೆಲ್ಲ ಅವರು ತುಂಬ ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಫೇಮಸ್ ಅಂತ ಹೇಳ್ಬೋದು. ಹಾಗೆ bennegulkan ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಬಾಡಿ ಏನಾದರೂ ಹೀಟಾಗಿದ್ದರೆ ಆ ಟೈಮಲ್ಲಿ ಇದನ್ನು ತಿಂದರೆ ಸರಿ ಹೋಗುತ್ತೆ. ಹಾಗೆ ಬಾಯಲ್ಲಿ ಹುಣ್ಣೆಲ್ಲ ಆಗಿದ್ದಾಗ ಸರಿ ಹೋಗುತ್ತೆ ಅಂತ ಹೇಳಿದ್ರು ಮನೆಯವರು. ಹಂಗಾಗಿ ತಗೊಂಡೋಗೋಣ ಅಂತ ಬಂದಿದ್ವಿ. ನೋಡಿ, ಅವ್ರು ಮಾಡಿಕೊಡ್ತಾ ಇದ್ದಾರೆ. ನಾವು ಮನೇಲಿ ಮಾಡ್ಬೋದು ಇದು, ಆದರೆ ಏನೇ ನಾವು ಮಾಡಿದ್ರೂ ಈ ಥರ ಟೇಸ್ಟ್ ಬರೋಲ್ಲ. ಹಂಗಾಗಿ ಇಲ್ಲೇ ಬಂದು ತಗೊಂಡೋಗೋಣ, ಮಗಂಗೆ ಒಬ್ಬಂಗಷ್ಟೇ, ನಾವೆಲ್ಲ ಸ್ವೀಟ್ ಏನು ಜಾಸ್ತಿ ತಿನ್ನಲ್ಲ, ಮಗಂಗೆ ಮಾತ್ರ ಅಂದ್ಬಿಟ್ಟು ತಗೊಂಡೋಗೋಣ ಅಂತ ಬಂದಿದ್ವಿ. ತು ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಒಟ್ಟಿಗೆ ನಾವು ಒಂದು ಚುರುಮುರಿ, ಒಂದು ಟಿಕ್ಕಿ ಪೂರಿ ಮತ್ತು ಒಂದು ಈ bennegulkan ಅಂತಾರಲ್ಲ ಅದು ಒಟ್ಟಿಗೆ ಏಯ್ಟಿ ರುಪೀಸನ್ನು ತೊಗೊಂಡ್ರು. ಇಷ್ಟು ಇದೊಂದಕ್ಕೆ ಎಷ್ಟು ಅಂತ ನಾವು ಕೇಳೋದೇ ಮರ್ತೋಯ್ತು ಅಲ್ಲಿ. ಆದರೂ ಪರವಾಗಿಲ್ಲ, ವರ್ತ್ ಅಂತ ಅನಿಸುತ್ತೆ. ನಾವು ಮನೇಲಿ ಮಾಡ್ಕೊತೀವಿ ಅಂದರೂ ಅಷ್ಟೇ ಆಗುತ್ತೆ. ನಾನು ಟಿಕ್ಕಿ ಪೂರಿ ತಿಂತಾಯಿದ್ದೀನಿ. ತುಂಬ ದಿನವೇ ಆಗೋಗಿತ್ತು. ಪಾನಿಪುರಿ, ಮಸಾಲೆ ಪುರಿ ಎಲ್ಲ ತಿನ್ನೋದಕ್ಕೆ ಅಂತ ನಾವು ಹೊರಗಡೆ ಹೋಗೇ ಇಲ್ಲ. ಯಾಕೋ ಇತ್ತೀಚೆಗೆ ಅದು ಇಷ್ಟ ಆಗ್ತಿಲ್ಲ. ಯಾಕೆಂದರೆ ಕೆಲವೊಂದು ಕಡೆ ಎಲ್ಲ ಕ್ಲೀನಾಗಿ ಮಾಡಲ್ಲ, ಹಂಗಾಗಿ ಯಾಕೋ ಇಷ್ಟ ಆಗ್ತಿಲ್ಲ ತಿನ್ನಬೇಕು ಅಂತ. ಹಂಗೆ ತುಂಬ ದಿನ ಆಗಿತ್ತಲ್ಲ, ಇಲ್ಲಿ ಹೇಗೂ ಬಂದಿದ್ವಿ ಅವ್ರು bennegulkan ಪಾರ್ಸಲ್ ಮಾಡೋವರೆಗೂ ಅಂದ್ಬಿಟ್ಟು ಇಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮನೆಯವ್ರು ಕೊಡಿಸಿದ್ರು. ಅವರು ಸ್ಪೆಷಲ್ ಚುರುಮುರಿ ತೊಗೊಂಡ್ರು, ನನಗೆ ಟಿಕ್ಕಿ ಪೂರಿನ ಕೊಡಿಸಿದ್ರು. ಎಲ್ಲದು ಕೂಡ ತುಂಬ ಚೆನ್ನಾಗಿತ್ತು. ಆ bennegulkan ತಂದು ತಿನ್ನಿಸಿದ ಮೇಲೆ ಒಂದೇ ದಿನಕ್ಕೆ ನನ್ನ ಮಗನಿಗೆ ಆ ಬಾಯಲ್ಲಾಗಿದ್ದಂಥ ಗುಳ್ಳೆಗಳೆಲ್ಲ ಕಡಿಮೆ ಆಯಿತು. ಅವನು ಊಟ ತಿಂಡಿ ಮಾಡೋಕ್ಕೆ ತುಂಬಾ ಕಷ್ಟಪಡ್ತಿದ್ದ, ಒಂದೇ ದಿನಕ್ಕೆ ಸರಿ ಹೋಯಿತು.
ನೂರಕ್ಕೆ ಎರಡೂವರೆ, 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 ನೂರಕ್ಕೆ ಎರಡೂವರೆ, ನೂರಕ್ಕೆ ಎರಡೂವರೆ.
ಈ ತರಕಾರಿ ಮತ್ತು ಈ ಅವರೆಕಾಯಿ ರೇಟೆಲ್ಲ ಯಾವತ್ತು ಜಾಸ್ತಿ ಆಗುತ್ತೆ ಯಾವತ್ತು ಕಡಿಮೆ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ನಾವು ಅವತ್ತು ಮಾರ್ಕೆಟಲ್ಲಿ ತಂದಾಗ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಕೊಟ್ಟು ತಂದಿದ್ವಿ. ಆದರೆ ಇವತ್ತು ನೋಡಿ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಅಂತ ಅಲ್ಲಿ ಮಾರ್ತಾಯಿದ್ರು. ಅಂದರೆ ಆವಾಗ ಫ್ರೆಶ್ಶಾಗಿ ತಂದು ಅಲ್ಲಿ ಮಾರ್ತಿರ್ತಾರೆ ಪ್ರತಿದಿನ ಕೂಡ. ಆ ಟೈಮಲ್ಲಿ ತಗೊಂಡ್ರೆ ನೋಡಿ ಈ ಥರ ಸಿಗುತ್ತೆ. ಆ ಕಾಳು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಮತ್ತು ಅಜ್ಜಿ ಇಬ್ಬರು ಸೇರಿಕೊಂಡು ಸುಲ್ಕೊತಾ ಇದ್ದೀವಿ. ಎಳೆ ಕಾಳೆಲ್ಲ ಒಂದು ಕಡೆ ಸಪ್ರೇಟ್ ಮಾಡಿ ಇಟ್ಕೊಂಡ್ವಿ. ಹಾಗೆ ಸ್ವಲ್ಪ ಬಲ್ತಿರೋ ಅಂಥದ್ದನ್ನು ಸ್ವಲ್ಪ ಸಪ್ರೇಟಾಗಿ ಸುಲಿದಿಟ್ಕೊಂಡಿದ್ದೀವಿ. ಸ್ವಲ್ಪ ಎಳೆಕಾಳೆಲ್ಲ ಉಪ್ಪಿಟ್ಟು ಮತ್ತು ಉಪ್ಸಾರು ಆಮೇಲೆ ಪಲಾವ್ ಏನಾದರೂ ಮಾಡ್ತೀವಿ ಅಂದರೆ ಅದಕ್ಕೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಬಲ್ತಿರೋದ್ರಲ್ಲಿ ಸಾಂಬಾರು ಮತ್ತು ಇದ್ಕವರೆಕಾಳು ಸಾಂಬಾರೆಲ್ಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಪ್ರೇಟಾಗಿ ಮಾಡಿದ್ವಿ. ನನ್ನ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಕೊಡಲೇಬೇಕು ಡೈಲಿ. ಪ್ರತಿದಿನ ಬರೀ ಹಾಲು ಆ ಥರದ್ದೇ ಕೊಡ್ತಿದ್ರೆ ಬೇಜಾರಾಗುತ್ತೆ ಅವ್ರಿಗೂ ಅಂದ್ಬಿಟ್ಟು ಏನಾದರೂ ಡಿಫ್ರೆಂಟಾಗಿ ಒಂದು ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಅನ್ನಿಸ್ತು. ಹಾಗೆ ಹೆಲ್ತಿಯಾಗೂ ಇರಬೇಕು, ಟೇಸ್ಟಿಯಾಗೂ ಇರಬೇಕು ಅಂತ ಅಂದ್ಬಿಟ್ಟು ನಾನಿವತ್ತು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಬೇಗನೆ ಆಗುತ್ತೆ, ಹಾಗೆ ಹೆಲ್ತ್ಗೂ ಒಳ್ಳೆಯದು, ಟೇಸ್ಟೂ ಕೂಡ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ಯಾವ ರೀತಿ ಬೇಕಾದ್ರೂ ಆಲ್ಟ್ರೇಷನ್ನು ಕೂಡ ಮಾಡ್ಕೋಬೋದು. ನಾನಿವಾಗ ಫಸ್ಟು ಒಂದು ಕಪ್ಪಷ್ಟು ಚಿರೋಟಿ ರವೆನ ಹುರ್ಕೊಂಡೆ. ಅದಾದಮೇಲೆ ಅದಕ್ಕೆ ರಾಗಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಹುರಿತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪನೂ ಕೂಡ ನಾನು ಸೇರಿಸಿದ್ದೆ. ತುಪ್ಪ ಎಷ್ಟು ಬೇಕಾದ್ರೂ ಹಾಕ್ಕೋಬೋದು, ನಮ್ಮ ಶಕ್ತಿಗನುಸಾರವಾಗಿ ತುಪ್ಪ ಹಾಕ್ಕೋಬೋದು. ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದು ಸ್ವಲ್ಪ ರಾಗಿ ಹಿಟ್ಟು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಾನು ಇದಕ್ಕೆ ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಕೆಲವರು ಸಕ್ಕರೆನೂ ಕೂಡ ಹಾಕ್ತಾರೆ, ಕೆಲವರು ಮಾಮೂಲಿ ಬೆಲ್ಲನೂ ಹಾಕ್ತಾರೆ. ನಾವು ನಮ್ಮ ಮನೆಯಲ್ಲಿ ಯೂಸ್ ಮಾಡೋದು ಇದೇನೆ ಬೆಲ್ಲದ ಪುಡಿ, ಆ ತಾಟಿ ಬೆಲ್ಲ ಅಂತ ಏನು ಕರೀತಾರೆ ಅದ್ರದ್ದು ಪುಡಿ. ಅದನ್ನೇ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಅದೇ ಕಪ್ಪಲ್ಲೇ ಕೊಬ್ಬರಿ ಪುಡಿಯನ್ನು ಕೂಡ ಹಾಕಿ ಸೇರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಎಲ್ಲ ಒಂದೇ ಮೆಷರ್ಮೆಂಟಲ್ಲಿ ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ನನ್ನ ಮಕ್ಳಿಗೆ ತುಂಬಾ ಇಷ್ಟ ಆಯಿತು. ನಾನು ಅವತ್ತು ಹೇಳಿದ್ನಲ್ಲ, ಕರ್ಜಿಕಾಯಿನೂ ಅಷ್ಟೇ ಬೇಗನೆ ಖಾಲಿ ಆಗೋಯ್ತು. ಹಾಗೆ ಇದು ಅಷ್ಟೇ ಎರಡೇ ದಿನದಲ್ಲಿ ಖಾಲಿ ಆಗೋಯ್ತು. ನನ್ನ ಮಗಳು ನನ್ನ ಟೀಚರ್ಸಿಗೆ ಕೊಡಬೇಕು ಅಂತ ಅವಳು ಕೂಡ ತಗೊಂಡೋದ್ಲು. ಟ್ಯೂಷನ್ಗೆ ತಗೊಂಡೋಗ್ತಿದ್ಯ ಅಂತ ಅಲ್ಲೂ ತಗೊಂಡೋಗಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿಬಿಟ್ಟಿದ್ದಾಳೆ. ಪರವಾಗಿಲ್ಲ, ಯಾರಾದರೂ ಒಬ್ಬರು ತಿಂದರೆ ನಮಗೂ ಕೂಡ ಅದು ಖುಷಿನೇ. ಈಗ ಅದೆಲ್ಲ ಹುರ್ಕೊಂಡಾದಮೇಲೆ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಹಾಗೆ ಏಲಕ್ಕಿನ ನಾನು ಕುಟ್ಟಿ ಅದಕ್ಕೆ ಹಾಕಬೇಕಿತ್ತು, ಈ ಪ್ಲೇಟಲ್ಲಿ ಇಟ್ಟಿದ್ರಿಂದ ಅದು ಮರ್ತೋಯ್ತು. ಹಂಗಾಗಿ ಅದನ್ನು ಕೂಡ ಇದ್ರ ಜೊತೆಯಲ್ಲೇ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ, ಡ್ರೈ ಫ್ರೂಟ್ಸು ಎಷ್ಟು ಬೇಕಾದರೂ ಹಾಕ್ಕೋಬೋದು, ಏನು ಬೇಕಾದ್ರೂ ಸೇರಿಸ್ಕೋಬೋದು. ಖರ್ಜೂರ, ಬಾದಾಮಿ, ಪಿಸ್ತಾ ಏನು ಬೇಕಾದ್ರೂ ಸೇರಿಸ್ಬೋದು. ನಾನೀಗ ಸದ್ಯಕ್ಕೆ ನನ್ನ ಹತ್ರ ಏನಿತ್ತು ಅಷ್ಟನ್ನು ಹಾಕ್ತಾಯಿದ್ದೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ನಾನು ಕುಟ್ಕೊಂಡಿದ್ದೀನಿ. ಅದು ಬಾಯಿಗೆ ಈ ಥರ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ದಪ್ಪ ದಪ್ಪದಕ್ಕಿಂತ ಅಂದ್ಬಿಟ್ಟು ಸಣ್ಣ ಮಾಡ್ಕೊಂಡಿದ್ದೀನಿ ಬಾದಾಮಿ ಮಾತ್ರ. ಇದನ್ನೆಲ್ಲ ಒಂದು ಸ್ವಲ್ಪ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಈಗ ನಾನು ಆವಾಗಲೇ ತೋರಿಸಿದ್ನಲ್ಲ ರಾಗಿ ಹಿಟ್ಟು ಮತ್ತು ಬೆಲ್ಲ, ರವೆ ಎಲ್ಲ ಮಿಕ್ಸ್ ಮಾಡಿದ್ದೀವಲ್ಲ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಮನೆಯಲ್ಲಿರೋ ಐಟಮೇನೆ, ಅಂದರೆ ಮಾಡೋದಕ್ಕೆ ಸ್ವಲ್ಪ ನಾವು ಟೈಮ್ನ ಕೊಡಬೇಕಾಗುತ್ತೆ ಅಷ್ಟೇ. ತುಂಬ ಜಾಸ್ತಿ ಟೈಮು ಏನು ಹಿಡಿಯೋದಿಲ್ಲ, ಬೇಗನೆ ಆಗುತ್ತೆ. ಆಗಲೇ ಹೇಳಿದ್ನಲ್ಲ, ಹೊರ್ಗಡೆ ಬೇಕ್ರಿ ತಿಂಡಿಗಳನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಈ ಥರದ್ದು ಏನಾದರೂ ಮನೇಲಿ ಮಾಡಿಕೊಡ್ಬೇಕಾಗುತ್ತೆ. ಇಲ್ಲ ಸಡನ್ನಾಗಿ ಬಿಟ್ಬಿಡಿ ಅಂದರೆ ಯಾವ ಮಕ್ಕಳು ಇವಾಗ ಕೇಳಲ್ಲ. ಹಾಗಾಗಿ ಏನಾದರೂ ಈ ಥರ ನಾವು ಅದಕ್ಕೆ ಆಲ್ಟ್ರೇಷನ್ ಮಾಡಿಕೊಟ್ರೆ ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ನಮಗೂ ಕೂಡ ಇನ್ಮೇಲೆ ಅದೇ ಥರ ಫಾಲೋ ಮಾಡಬೇಕು ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಆದಷ್ಟು ಮನೆಯಲ್ಲೇ ಮಾಡಿಕೊಡೋಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಇದು ತುಂಬಾ ಇಷ್ಟ ಆಯಿತು ಮಕ್ಕಳಿಗೆ. ಸ್ವಲ್ಪ ಸ್ವೀಟ್ ಕಡಿಮೆ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಲ್ಲದ ಪುಡಿನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಆಗಿರೋದ್ರಿಂದ ಪರವಾಗಿಲ್ಲ, ಸ್ವೀಟು ಸ್ವಲ್ಪ ಜಾಸ್ತಿ ಇದ್ರೂ ತೊಂದರೆ ಇಲ್ಲ ಅಂತ ಧೈರ್ಯವಾಗಿ ಕೊಡ್ಬೋದು.
ಆ ಬೆಲ್ಲದ ಪುಡಿ ಸೇರಿಸಿದ ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತಳ ಹಿಡಿಯುತ್ತೆ, ಆ ಟೈಮಲ್ಲಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಆದಷ್ಟು ಸಣ್ಣ ಉರಿಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಆಮೇಲೆ ನಾನಿವಾಗ ಕಾದು ಆರಿರೋವಂಥ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನಾವು ಜಾಸ್ತಿ ದಿನ ಅಂತೂ ಇಡೋಕ್ಕಾಗಲ್ಲ ಹಾಲು ಹಾಕೋದ್ರಿಂದ. ನೀರಲ್ಲಿ ಏನಾದರೂ ಮಾಡಿದ್ರೆ ಒಂದು ವಾರದವರೆಗೂ ಇಡ್ಬೋದು. ಹಾಲು ಹಾಕ್ತಾ ಇರೋದ್ರಿಂದ ಒಂದು ಎರಡು ಮೂರು ದಿನ ಇಟ್ಕೋಬೋದು. ಫ್ರಿಡ್ಜಲ್ಲಿ ಇಟ್ಟರೆ ಒಂದು ವಾರದವರೆಗೂ ಇರುತ್ತೆ. ಆದರೆ ಫ್ರಿಡ್ಜಲ್ಲಿ ಇಟ್ಮೇಲೆ ಸ್ವೀಟು ಸ್ವಲ್ಪ ಸಪ್ಪೆ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಹಾಗಾಗಿ ಹೊರಗಡೆನೇ ಇಟ್ಕೊಳ್ಳೋದ್ರಿಂದ ಒಂದು ಎರಡು ಮೂರು ದಿನ ಅಂದ್ರೆ ಅಷ್ಟಕ್ಕೆ ನಾವು ಇದನ್ನು ಮೇಂಟೈನ್ ಮಾಡ್ಬೋದು. ಜಾಸ್ತಿ ಹಾಲು ಹಾಕೋಕ್ಕೆ ಹೋಗ್ಬಾರ್ದು. ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಷ್ಟು ನೋಡಿಕೊಂಡು, ಒಂದು ಹದ ಗೊತ್ತಾಗುತ್ತಲ್ಲ ಉಂಡೆ ಕಟ್ಟೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಮಿಕ್ಸ್ ಮಾಡಿ. ಇವಾಗ ನಾನು ಉಂಡೆ ಕಟ್ತಾಯಿದ್ದೀನಿ. ನಾನು ತುಪ್ಪ ಎಣ್ಣೆ ಕೈಗೆ ಏನು ಮಾ ಹಚ್ಕೊಂಡೇ ಇಲ್ಲ. ಅದರಲ್ಲೇ ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ್ವಲ್ಲ, ಹಾಗೆ ರವೆನೂ ಕೂಡ ತುಪ್ಪದಲ್ಲೇ ಹುರಿದಿರೋದ್ರಿಂದ ನಾವು ರಾಗಿ ಹಿಟ್ಟು ರವೆ ಎಲ್ಲ ಹುರಿದಿದ್ವಲ್ಲ ಆವಾಗಲೇ ತುಪ್ಪದಲ್ಲಿ, ಹಂಗಾಗಿ ಕೈಗೇನು ಹಚ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿ ಹಾಗೇ ಬಂತು. ಡ್ರೈ ಫ್ರೂಟ್ಸು ಅಷ್ಟೇ ನೋಡಿ ಕಾಣಿಸ್ತಿದೆ. ನಂಗೆ ಇಷ್ಟಕ್ಕೆ ಸದ್ಯಕ್ಕೆ ಇಷ್ಟು ಸಾಕು ಅಂತ ಅನ್ನಿಸ್ತು. ಇನ್ನೂ ಜಾಸ್ತಿ ಬೇಕು ಅಂದರೆ ಬೇಕಾದ್ರೆ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಬಂತು. ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಈ ಥರ ಉಂಡೆ ಕಟ್ಕೊಂಡ್ರೆ ಆಯಿತು. ನನಗೀಗ ಸದ್ಯಕ್ಕೆ ಅರ್ಜೆಂಟಿಗೆ ಇಷ್ಟನ್ನೇ ಮಾಡೋಕ್ಕಾಗಿದ್ದು, ಸ್ಕೂಲಿಂದ ಬರೋ ಅಷ್ಟರಲ್ಲಿ ಮಾಡಬೇಕು ಅಂತ ನಾನು ಮಾಡ್ತಾಯಿದ್ದೆ. ಫೈನಲಾಗಿ ರಾಗಿ ಲಾಡು ಈ ಥರ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಇಷ್ಟ ಆಯಿತು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಹಾಗೆ ಬರೀ ಸ್ವೀಟ್ ತಿಂದಮೇಲೆ ಮತ್ತೇನಾದರೂ ಬೇಕು ಅನಿಸುತ್ತೆ, ಆವಾಗ ಏನು ಮಾಡೋದು ಅಂದ್ಬಿಟ್ಟು ಮನೆಯಲ್ಲಿ ಆಲೂಗಡ್ಡೆ ಇತ್ತು, ಹಂಗಾಗಿ ಫ್ರೆಂಚ್ ಫ್ರೈಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ನನ್ನ ಮಗನಿಗೆ ತುಂಬಾ ಇಷ್ಟ. ಜಾಸ್ತಿ ಖಾರ ಎಲ್ಲ ಇರಲ್ವಲ್ಲ, ಒಂಥರ ಉಪ್ಪು ಉಪ್ಪಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತುಂಬ ಇಷ್ಟಪಟ್ಟು ತಿಂತಾನೆ. ಹಂಗಾಗಿ ಮಾಡೋಣ ಅಂತ ಅನ್ನಿಸ್ತು. ಹೊರ್ಗಡೆ ಎಲ್ಲ ತರೋದಕ್ಕೆ ಹೋದರೆ ಸ್ವಲ್ಪ ಕಾಸ್ಟ್ಲಿನೇ ಹೇಳ್ತಾರೆ ಇದೆಲ್ಲ. ಒಂದು ಜಸ್ಟ್ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಆಲೂಗಡ್ಡೆ ಸಿಗುತ್ತೆ. ಮನೆಯಲ್ಲೇ ಇರೋದನ್ನು ಯೂಸ್ ಮಾಡಿಕೊಂಡು ಆರಾಮಾಗಿ ನಾವೇ ಮಾಡಿಕೊಡ್ಬೋದಲ್ಲ ಅಂದ್ಬಿಟ್ಟು, ಹೊರ್ಗಡೆ ಯಾವ ಎಣ್ಣೆ ಹಾಕ್ತಾರೋ ಗೊತ್ತಿಲ್ಲ, ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂತ ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಎರಡು ಆಲೂಗಡ್ಡೆನ ತಗೊಂಡಿದ್ದೀನಿ ನಾನು. ದೊಡ್ಡ ಸ್ವಲ್ಪ ದೊಡ್ಡ ದೊಡ್ಡದು ತಗೊಂಡ್ರೆ ಹಚ್ಚೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಬಲ್ತಿರೋ ಅಂಥ ಆಲೂಗಡ್ಡೆನ ತಗೊಂಡ್ರೆ ಒಳ್ಳೆಯದು. ಅದನ್ನು ನಮಗೆ ಈ ಥರ ಫ್ರೆಂಚ್ ಫ್ರೈಸ್ ಮಾಡ್ತಿರೋದ್ರಿಂದ ಈ ಥರ ಶೇಪಲ್ಲೇ ಕಟ್ ಮಾಡಬೇಕಾಗುತ್ತೆ. ನಾನು ಏನು ಅಷ್ಟೊಂದು ಪರ್ಫೆಕ್ಟಾಗಿ ಮಾಡಿಲ್ಲ, ನಾರ್ಮಲಾಗಿ ಎಷ್ಟು ಸಾಕು ನನಗೆ ಈ ಥರ ಅಂತ ಅನ್ನಿಸ್ತು, ಹಂಗಾಗಿ ಆ ಶೇಪಲ್ಲಿ ಮಾಡಿದ್ದೀನಿ. ಆಮೇಲೆ ಈಗ ನಾನೊಂದು ಪಾತ್ರೆಯಲ್ಲಿ ಬಿಸಿನೀರನ್ನ ಇಟ್ಟಿದ್ದೆ ಬಿಸಿ ಆಗೋದಕ್ಕೆ ಅಂದ್ಬಿಟ್ಟು. ಅದು ಬಿಸಿ ಆಗಿತ್ತು. ಈಗ ಅದಕ್ಕೆ ಆಲೂಗಡ್ಡೆನ ಸೇರಿಸ್ತಾ ಇದ್ದೀನಿ. ಇದು ಜಾಸ್ತಿ ಎಲ್ಲ ಏನು ಬೇಯಿಸೋದು ಬೇಕಾಗಿಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಒಂದು ಕುದಿ ಬಂದರೆ ಸಾಕು, ಆಲೂಗಡ್ಡೆ ಬೇಗ ಬೆಂದೋಗುತ್ತೆ. ಅಷ್ಟೊಂದು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟೊತ್ತಿಗೆ ನಾನು ಇನ್ನೊಂದು ಕಡೆ ಈಗ ಎಣ್ಣೆನ ಕಾಯೋದಕ್ಕೆ ಇಡ್ತಾಯಿದ್ದೀನಿ.
ತುಂಬಾ ಬೇಗನೆ ಆಗುತ್ತೆ ಇದೂ ಅಷ್ಟೇ, ಆದರೆ ಟೇಸ್ಟೂ ಕೂಡ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಈಗ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ತುಂಬ ಸಲ ಹೇಳಿದ್ದೀನಿ, ನಾವು ಅಡುಗೆಗೆಲ್ಲ ಕೊಬ್ಬರಿ ಎಣ್ಣೆನೇ ಬಳಸೋದು, ಹಂಗಾಗಿ ಇದು ಕಲರ್ ಈ ಥರ ಕಾಣಿಸ್ತಿದೆ. ಎಣ್ಣೆ ಕಾಯೋ ಅಷ್ಟರಲ್ಲಿ ಈಗ ಆಲೂಗಡ್ಡೆನೂ ಕೂಡ ಬೆಂದ್ಕೊಂಡಿದೆ. ಈಗ ಅದನ್ನು ನೀರಿಂದ ಸಪ್ರೇಟ್ ಮಾಡ್ತಾಯಿದ್ದೀನಿ. ಆದಷ್ಟು ಇದರಲ್ಲಿ ನೀರು ಫುಲ್ಲು ಡ್ರೈ ಆಗೋವರೆಗೂ ಆರಿಸಿ ಆಮೇಲೆ ನಾವು ಎಣ್ಣೆಗೆ ಹಾಕಬೇಕು, ಇಲ್ಲಾಂದರೆ ಸಿಡಿಯುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಆಲೂಗಡ್ಡೆ ಸ್ವಲ್ಪ ತಣ್ಣಗಾದಮೇಲೆ ಮಾಡೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಕೆಲವರೆಲ್ಲ ಫ್ರೀಝರಲ್ಲಿಟ್ಟು ಕೂಡ ಮಾಡ್ತಾರೆ, ಆದರೆ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ನಾನು ಈ ಥರ ಬಟ್ಟೆ ಮೇಲೆ ಆರಾಕಿದ್ದೆ ಒಂದು ಐದು ನಿಮಿಷ, ಅಷ್ಟರಲ್ಲಿ ನೀರೆಲ್ಲ ಅದು ಹಾರ್ಕೊಂಡಿತ್ತು. ಆಮೇಲೆ ಅದನ್ನು ಸ್ವಲ್ಪ ಅದೇ ಬಟ್ಟೆಯಲ್ಲಿ ಒತ್ಬಿಟ್ಟು ಈಗ ನಾನು ಅದನ್ನು ಎಣ್ಣೆಗೆ ಹಾಕ್ತೀನಿ. ಆಲ್ರೆಡಿ ನಾವು ಇದನ್ನು ಬೇಯಿಸ್ಕೊಂಡಿರೋದ್ರಿಂದ ಎಣ್ಣೆಯಲ್ಲೂ ಕೂಡ ಜಾಸ್ತಿ ಹೊತ್ತೇನು ಬೇಯಿಸೋದು ಬೇಕಾಗಿಲ್ಲ, ಒಂದು ನಿಮಿಷದ ಒಳಗಡೆ ಆಗೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಿದ್ರೆ ಟೇಸ್ಟ್ ಏನು ಡಿಫ್ರೆಂಟಾಗಿ ಬರುತ್ತೆ ಅಂತ ಏನು ಅನಿಸಲ್ಲ, ನಮಗೆ ಅಭ್ಯಾಸ ಆಗೋಗಿದೆ. ಆ ಕೊಬ್ಬರಿ ಜೊತೆಯಲ್ಲಿ ಕಡಲೆ ಬೀಜನೂ ಕೂಡ ಮಿಕ್ಸ್ ಆಗಿರೋದ್ರಿಂದ ಹಂಗೇನು ಅನಿಸೋದಿಲ್ಲ. ಆ ಟೇಸ್ಟು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಯಾವುದು ಸಿಗುತ್ತೋ ಅದು ಕೆಲವೊಂದು ಸಲ ಸಪ್ಪೆ ಇರುತ್ತೆ, ಹಾಗೆ ತಣ್ಣಗಾದ್ಮೇಲೆ ಅದು ಟೇಸ್ಟೇ ಇರೋಲ್ಲ. ಆದರೆ ಇದು ಮಾತ್ರ ತಣ್ಣಗಾದ್ರೂ ಮನೇಲಿ ಮಾಡಿದ್ದು ಟೇಸ್ಟಾಗಿ ಚೆನ್ನಾಗಿರುತ್ತೆ. ನನಗೆಲ್ಲ ಹಾಕಿದ್ದೀನಿ. ಅದನ್ನು ಒಂದು ಸಲ ಉಲ್ಟಾ ಮಾಡ್ಕೊತಾ ಇದ್ದೀನಿ. ಗೋಲ್ಡನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಫ್ರೆಂಚ್ ಫ್ರೈಸ್ಗೆ ಬೇಕಾದಂಥ ಆಲೂಗಡ್ಡೆ ರೆಡಿ ಆಗುತ್ತೆ. ಇದನ್ನು ಕೆಲವರು ಬರೀ ಉಪ್ಪು ಜೊತೆನೂ ಕೂಡ ಮಿಕ್ಸ್ ಮಾಡಿಕೊಂಡು ತಿನ್ಬೋದು, ಇಲ್ಲ ನಾನು ಸ್ವಲ್ಪ ಅದಕ್ಕೆ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಚಳಿ ಟೈಮ್ ಅಲ್ವಾ ಇವಾಗ, ಸ್ವಲ್ಪ ಸ್ಪೈಸಿಯಾಗಿರಲಿ ಅಂದ್ಬಿಟ್ಟು ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆಲೂಗಡ್ಡೆ ಅದು ಬೇಯೋ ಅಷ್ಟರಲ್ಲಿ ಇದನ್ನು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಸ್ವಲ್ಪ ನೊರೆ ಆ ಥರ ಬರ್ತಾ ಇರುತ್ತೆ, ಅದು ಏನು ತೊಂದರೆ ಇಲ್ಲ. ಅದು ಆಲೂಗಡ್ಡೆ ಎಲ್ಲ ಬೇಯೋ ಅಷ್ಟರಲ್ಲಿ ನೊರೆ ಹೋಗುತ್ತೆ, ಸರಿ ಹೋಗುತ್ತೆ. ಈಗ ನಾನು ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಮತ್ತು ಉಪ್ಪನ್ನು ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಆಗಿತ್ತು, ನೋಡ್ಕೊಂಡು ಹಾಕ್ಕೊಳ್ಳಿ. ನೀವೇನಾದರೂ ಮಾಡ್ತೀರಾ ಅಂದರೆ ಒಂದು ಸ್ವಲ್ಪ ಕಡಿಮೆನೇ ಹಾಕಿದ್ರೆ ಒಳ್ಳೆಯದು. ಇವಾಗ ನಾನು ಆಲೂಗಡ್ಡೆ ಬೆಂದಿರೋದನ್ನು ತೆಗಿತಾ ಇದ್ದೀನಿ. ನಾನು ಸಪ್ರೇಟಾಗಿ ಟಿಶ್ಯೂ ಅಂತೆಲ್ಲ ಏನು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಅದೇ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಆಯಿಲ್ ಥರ ಇದ್ದರೆ ಏನು ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಫುಲ್ ಡ್ರೈ ಡ್ರೈ ಥರ ಆದರೆ ಅಷ್ಟೇನು ನಮಗಿಷ್ಟ ಆಗಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ತೆಗೆದು ಅಲ್ಲೇ ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿಸಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದ್ದರೂ ಓಕೆ. ಈ ಥರ ಆಗಿದೆ ಫೈನಲಾಗಿ. ಫುಲ್ಲು ಜಾಸ್ತಿನೂ ಏನು ಬೇಯಿಸೋದು ಬೇಕಾಗಿಲ್ಲ, ಲೈಟ್ ಗೋಲ್ಡನ್ ಬ್ರೋ ಕಲರ್ ಬಂದರೆ ಸಾಕಾಗುತ್ತೆ. ಎಲ್ಲದನ್ನು ಸಪ್ರೇಟ್ ಮಾಡಿ ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮನೆಯಲ್ಲೇ ಬಿಸಿ ಬಿಸಿಯಾದ ಫ್ರೆಂಚ್ ಫ್ರೈಸ್ ರೆಡಿ ಆಗುತ್ತೆ. ಸಾಸ್ ಜೊತೆ ತಿಂದು ತಿಂತಾಯಿದ್ರೆ ಹೊರ್ಗಡೆ ಯಾವ ರೀತಿ ಸಿಗುತ್ತೋ ಅದೇ ಥರನೇ ಇರುತ್ತೆ ಟೇಸ್ಟು. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು ಇದು ಕೂಡ.
ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ಲಾಗಿ ಮನೆಯಲ್ಲೇ ಮಕ್ಕಳಿಗೆ ಸ್ನ್ಯಾಕ್ಸ್ನ ಮಾಡಿಕೊಡ್ಬೋದು ಅಂತ. ಏನು ಭಯ ಇಲ್ಲದೆ ಎಷ್ಟು ಬೇಕಾದರೂ ತಿನ್ನಲಿ ಅಂತ ಕೊಡ್ಬೋದು. ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡಿಕೊಟ್ರೆ ನಮಗೂ ಒಂದು ಖುಷಿ ಇರುತ್ತೆ, ಮಕ್ಳಿಗೂ ಮನೆಯಲ್ಲೇ ನಮ್ಮಮ್ಮ ನಮ್ಗೆ ಇದನ್ನು ಮಾಡಿಕೊಟ್ಟಿದ್ದಾರೆ ಅಂತ ಅವ್ರಿಗೂ ಕೂಡ ಖುಷಿ ಇರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಯಾವ ರೆಸಿಪಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.